ಆಕಾಶವಾಣಿ ಹಾಸನ.
ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪುರಸ್ಕಾರ ಪಡೆದಿರುವ ಧನಂಜಯ ಜೀವಾಳ ಅವರ ಗ್ರಾಮಾಯಣ ಪುಸ್ತಕದ ಆಯ್ದ ಭಾಗಗಳ ಕಥಾರೂಪ ಭಾವಯಾನ.
ಕೇಳಿ ಮಲೆನಾಡಿನ ಚಿತ್ರಣಗಳನ್ನು ಪೋಣಿಸಿರುವ ಗ್ರಾಮಾಯಣ ಪುಸ್ತಕದ ನಿರೂಪಣೆ.
ಸೇಕ್ರ ಮುಂಚಿನಿಂದಲೂ ಬಲೆ ಕಿತಾಪತಿಯ ಮನುಷ್ಯ. ಏನೇ ಕಷ್ಟ ಕೊಟ್ಟರೂ ಯಾರ ಗೊಡವೆಯೂ ಇಲ್ಲದೆ ಒಳ್ಳೆಯದಾಗುತ್ತಲೇ ಹೋಗುತ್ತಿದ್ದ ಅಯ್ಯಣ್ಣನ ಅಪ್ಪ ಅಣ್ಣಪ್ಪಯ್ಯನನ್ನು ಕಂಡರೆ ಮುಂಚಿನಿಂದಲೂ ಕೊನೆ ಮೊದಲಿಲ್ಲದ ದ್ವೇಷ. ಅಗೇಡಿಗೆ ದನ ನುಗ್ಗಿಸುವುದು, ಜೋರು ಮಳೆಯಲ್ಲಿ ಅಣ್ಣಪ್ಪಯ್ಯನ ಗದ್ದೆಗೆ ನೀರು ತಿರುಗುವುದು, ಮೇಲು ಬಿಟ್ಟ ದನಕರಗಳನ್ನು ಹೊಡೆದುಕೊಂಡು ಹೋಗಿ ಇನ್ಯಾರದೋ ತೋಟಕ್ಕೆ ನುಗ್ಗಿಸುವುದು, ಅಣ್ಣಪ್ಪಯ್ಯನ ಜಮೀನಿಗೆ ಕೆಲಸಕ್ಕೆ ಬರುತ್ತಿದ್ದ ಜನರಿಗೆ ಸಲ್ಲದ್ದನ್ನೆಲ್ಲ ಹೇಳಿ ಕೆಲಸಕ್ಕೆ ಬಾರದಂತೆ ಮಾಡುವುದು, ಎಲ್ಲೆಲ್ಲಿ ತೊಂದರೆ ಕೊಡಲು ಸಾಧ್ಯವೋ ಅಲ್ಲೆಲ್ಲ ನಕ್ಷತ್ರಿಕನಂತೆ ಕಾಡುತ್ತಿದ್ದ. ತಮಾಷೆ ಎಂದರೆ ಈ ಎಲ್ಲ ಕಿರುಕುಳಗಳ ನಡುವೆಯೂ ಅಣ್ಣಪ್ಪಯ್ಯನ ಮನೆ ಸಮೃದ್ಧವಾಗುತ್ತಲೇ ಹೋಯಿತು. ಜಗತ್ತು ಎಂಥ ಸಣ್ಣತನದ ನೀಚ ಬುದ್ಧಿಯಿಂದ ಅವನತಿಯತ್ತ ಸಾಗುತ್ತಿದೆ ಎಂದರೆ ಒಬ್ಬನ ಯಶಸ್ಸನ್ನು ಕಂಡು ಖುಷಿ ಪಡೋರಿಗಿಂತ ಉರ್ಕೊಳ್ಳೋರೇ ಜಾಸ್ತಿಯಾಗಿದ್ದಾರೆ. ನೇರವಾದ ಸೂತ್ರ ಸಂಬಂಧವಿಲ್ಲದೇ ಇದ್ದೋರು ಸಂತಸಪಟ್ಟರೆ ಹತ್ತಿರದ ಸಂಬಂಧಿಗಳು, ಜತೆಯಲ್ಲೇ ಓಡಾಡುವ ಹಿತಶತ್ರುಗಳೇ ಅಕಟಕಟ ಎಂದು ಕೆರೆಯಬಾರದಲ್ಲೆಲ್ಲ ಕೆರೆದುಕೊಳ್ಳುತ್ತಾರೆ. ಪ್ರತಿ ವರ್ಷದಂತೆ ಆ ವರ್ಷವೂ ಅಣ್ಣಪ್ಪಯ್ಯನ ಮನೆಯಲ್ಲಿ ತೋಟದ ಚೌಡಿ ಹಬ್ಬ ಏರ್ಪಾಡಾಯಿತು. ಹತ್ತಿರದ ಬಂಧುಗಳು, ಊರಿನೆಲ್ಲರೂ ಹಾಗೂ ಸ್ನೇಹಿತರುಗಳಿಗೆ ದೇವರ ಹೆಸರಿನಲ್ಲಿ ಬಾಡೂಟವನ್ನು ಆಯೋಜಿಸಲಾಯಿತು. ಸಮೀಪದಲ್ಲಿಯೇ ಅವರಿವರ ಮನೆಯಲ್ಲಿ ಕೆಲಸ ಮಾಡಿಕೊಂಡಿದ್ದ ವಾಸು ಎನ್ನುವನೊಬ್ಬನನ್ನು ಸಂಪರ್ಕಿಸಿದ ಈ ಶೇಖರ ಆತನ ಕೈಗೆ 100 ರೂಪಾಯಿಯ ನೋಟೊಂದನ್ನು ತುರುಕಿ ಅಡುಗೆಗೆ ಉಪ್ಪು ಸುರಿಯಲು ಫಿಕ್ಸ್ ಮಾಡಿದ. ಅಡುಗೆ ತಯಾರಿಯ ಸ್ಥಳಕ್ಕೆ ಬಂದು ಅಡುಗೆಗೆ ಸಹಾಯ ಮಾಡುವವನಂತೆ ನಟಿಸಿದ ವಾಸು ಹಣದಾಸೆಗೆ ಅಡುಗೆಯ ಚಿನ್ನಪ್ಪ ಅತ್ತಿತ್ತ ನೋಡುತ್ತಿದ್ದಂತೆ ಎರಡೂ ಕೈ ಭರ್ತಿ ಹರಳುಪ್ಪನ್ನು ಬೇಯುತ್ತಿದ್ದ ಮಾಂಸಕ್ಕೆ ಸುರಿದೇ ಬಿಟ್ಟ. ಸಡಗರದಿಂದ ಬಂಧು ಮಿತ್ರರು, ಊರಿನೆಲ್ಲ ಹಿತೈಷಿಗಳನ್ನು ತೋಟದ ಹಬ್ಬಕ್ಕೆ ಕರೆದಿದ್ದ ಅಣ್ಣಪ್ಪಯ್ಯ ಬಹು ಅಕ್ಕರೆಯಿಂದಲೇ ಬಂದವರೆಲ್ಲರನ್ನೂ ಮಾತನಾಡಿಸಿ ಉಪಚರಿಸುತ್ತಿದ್ದ. ಊರೆಲ್ಲರನ್ನೂ ಕರೆದ ಮೇಲೆ ಇವನನ್ನೇನು ಬಿಡುವುದೆಂದು ಶೇಖರನನ್ನು ಕರೆದಿದ್ದನಾದರೂ ಆತ ಬಂದಿರಲಿಲ್ಲ. ಪೂಜೆ ಪುನಸ್ಕಾರಗಳ ನಂತರ ಕಾಫಿ ರೂಟಿನ ಉದ್ದಕ್ಕೂ ಸಾಲಿನಲ್ಲಿ ಕೂರಿಸಿದ್ದ ಜನರಿಗೆ ಊಟ ಬಡಿಸಿದರೆ ತಿನ್ನಲಾಗದಷ್ಟು ಉಪ್ಪಾಗಿದ್ದ ಆ ಪದಾರ್ಥಗಳನ್ನು ಒಲ್ಲದ ಮನಸ್ಸಿನಿಂದಲೇ ಬಿಟ್ಟು ಬರೀ ಅನ್ನ ತಿಳಿಸಾರನ್ನು ತಿಂದು ಅಡುಗೆ ಮಾಡಿದ್ದ ಚಿನ್ನಪ್ಪನಿಗೆ ಹಿಡಿಶಾಪ ಹಾಕಿದರು. ಕೆಲವರು ಆ ಉಪ್ಪುಪ್ಪಾಗಿದ್ದ ಮಾಂಸವನ್ನು ನೀರಿನಲ್ಲಿ ತೊಳೆದು ತೊಳೆದು ತಿನ್ನಲು ಸಹ ಯತ್ನಿಸಿದ್ದರು.
ಊರಿನೆಲ್ಲರ ಮನೆಯ ಕೆಲಸಗಳನ್ನು ಮುತುವರ್ಜಿಯಿಂದ ಮಾಡಿಕೊಡುತ್ತಿದ್ದ ಈ ವಾಸು ಕೇವಲ 100 ರೂಪಾಯಿ ಹಾಗೂ ಒಂದು ಕ್ವಾರ್ಟರ್ ಸಾರಾಯಿಗಾಗಿ ದೇವರ ಹೆಸರಿನಲ್ಲಿ ಕೊಡುತ್ತಿದ್ದ ಊಟವನ್ನು ಮನುಷ್ಯರಿರಲಿ ಪ್ರಾಣಿಗಳೂ ಸಹ ತಿನ್ನಲಾರದಂತೆ ಮಾಡಿದ್ದ. ಆರೋಗ್ಯವಾಗಿ ಇದ್ದು 2 ದಿನಗಳ ನಂತರ ಚಟುವಟಿಕೆಯಿಂದಲೇ ರಸ್ತೆಯ ನಡುವೆ ನಡೆದುಕೊಂಡು ಬರುತ್ತಿದ್ದ ವಾಸು ಅವನ ನೆರೆಹೊರೆಯವರು ನೋಡ ನೋಡುತ್ತಿದ್ದಂತೆ ವಿಗ್ರಹದಂತೆ ನಿಂತು ಥರಥರನೆ ನಡುಗಲಾರಂಭಿಸಿದ. ತನ್ನ ಎರಡೂ ಕೈಗಳ ಬೆರಳುಗಳಿಂದ ತನ್ನ ತಲೆಯ ಕೂದಲುಗಳನ್ನು ಪರಪರನೆ ಕಿತ್ತುಕೊಳ್ಳಲಾರಂಭಿಸಿದ. ನೋಡುವವರು ಬೆಚ್ಚಿ ಬೀಳುವಂತೆ ಅವನ ಎರಡೂ ಕಣ್ಣುಗಳು ಆ ಕಣ್ಣ ಗುಳಿಗಳಿಂದ ಹೊರಬರಲಾರಂಭಿಸಿದವು. ಅದೆಲ್ಲಿತ್ತೋ ಆ ರಣಶಕ್ತಿ ವಿಕಾರವಾಗಿ ಕೂಗುತ್ತಾ ಅಲ್ಲಿಂದ ಸುಮಾರು ಅರ್ಧ ಮೈಲು ದೂರದಲ್ಲಿದ್ದ ಜಟಿಗನ ಬನದ ಕಡೆಗೆ ಅಮಾನುಷ ವೇಗದಲ್ಲಿ ಇಳಿಜಾರಿನಲ್ಲಿ ಓಡತೊಡಗಿದ. ದಾರಿಯಲ್ಲಿ ಅಡ್ಡ ಸಿಕ್ಕ ಗಿಡಬಳ್ಳಿಗಳನ್ನು ಲೆಕ್ಕಿಸದೆ ಎದುರಿಗೆ ಸಿಕ್ಕ ಎಲ್ಲವನ್ನೂ ಹುಚ್ಚೆದ್ದ ಗೂಳಿ ಮೆಟ್ಟಿ ಹಾಕುವಂತೆ ಪುಡಿಗಟ್ಟಿ ಸೀದಾ ಹೋಗಿ ಜಟಿಗನ ಬನದ ಹಲಸಿನ ಮರಕ್ಕೆ ರಪ್ಪನೆ ಅಪ್ಪಳಿಸಿದ. ಮುಖ ವಾಸುವಿನದೆಂದು ಗುರುತು ಹಚ್ಚುವಂತಿರಲಿಲ್ಲ. ತಲೆಬುರುಡೆ ಧೂಳ್ಗಾಯಿ ಒಡೆದ ತೆಂಗಿನಕಾಯಿಯಂತಾಗಿತ್ತು. ಮುಂಗಾಲುಗಳು ಸಹ ಮುರಿದು ಹೋಗಿದ್ದವು. ಇದಾದ 3 ದಿನಗಳಲ್ಲಿ ಸೇಕ್ರ ಮತಿಭ್ರಮಣೆಯಾದಂತೆ ಆಡತೊಡಗಿದ. ಅದೊಂದು ಮಟಮಟ ಮಧ್ಯಾಹ್ನ ವಾಸುವಿನಂತೆ ಕಿರುಚಾಡಿಕೊಂಡು ಓಡಿ ಊರಿನ ಹೊರಗೆ ಹರಿಯುತ್ತಿದ್ದ ಹೇಮಾವತಿ ನದಿಯ ಮಲಬಿದ್ದ ಕೊಂಡಕ್ಕೆ ಹಾರಿ 2 ದಿನಗಳ ನಂತರ ನೀರ ಮೇಲೆ ತೇಲಿದ. ಬೇವು ಬಿತ್ತಿ ಮಾವಿನ ಫಸಲನ್ನು ಪಡೆಯಲು ಹೇಗೆ ಸಾಧ್ಯ? ಕಸ ಹೊಡೆಯಲು ಮನೆಯೊಳಗಿನ ಹೆಣಬಾರದ ಕಲುಬೆಯನ್ನು ಹೊರತರುವ ಕಾರಣಕ್ಕೆ ನೆರೆಹೊರೆಯವರ ನಡುವಿನ ವಿರಸದ ಹೇಸಿಗೆಯು ಕೊಚ್ಚಿ ಹೋಗುತ್ತಿರುವುದನ್ನು ಕಂಡು ಅಯ್ಯಣ್ಣ ಹಾಗೂ ಕಟಾಣಿ ಇಬ್ಬರೂ ಸಂತೋಷದಿಂದಲೇ, ಬಾ ಮಹೇಶ ಬಾ ಒಳಿಕೆ, ಕಲುಬೆ ಎತ್ತಕ್ಕಲ್ಲ, ಕಲುಬೆ ಒಳಗಿನ ಕೊಳೆಯ ಹಾಗೆ ನಮ್ಮೊಳಗಿನ ಕೊಳೆಯು ಕೊಚ್ಚಿ ಹೋಗಲಿ ಎಂದರು. ಯಾವತ್ತೋ ಆಡಿದ ಬಿರುನುಡಿ, ಅರಿವಿಲ್ಲದೆ ಹೊರಬಂದ ಅಪದ್ಧ, ಕ್ಷುಲ್ಲಕ ಕಾರಣಕ್ಕಾದ ಜಗಳ, ಅಭಿಪ್ರಾಯ ಭೇದದುಂಟಾದ ಹಗೆತನ, ತಪ್ಪೊಪ್ಪಿಕೊಳ್ಳಲಾಗದ ಹುಂಬತನ, ಅಹಂಕಾರದ ನಿನ್ನನ್ನೇನು ಕೇಳುವುದು ಎಂಬ ಉಡಾಫೆ, ಪ್ರೀತಿ ಮಮಕಾರಗಳನ್ನು ವ್ಯಕ್ತಪಡಿಸಲು ಅಡ್ಡಬರುವ ಬಿಗುಮಾನ, ಇವನ್ನೆಲ್ಲ ಮೀರುವುದು ಹೇಗೆ? ಕೆಲವೊಂದು ಸಲ ಕ್ಷಣಕಾಲದ ಮುನಿಸಿಗೆ ಹತ್ತಾರು ದಿನಗಳ ಬಾಂಧವ್ಯವನ್ನು ಮೂರ್ಖರಂತೆ ತಳ್ಳಿ ಒಡೆದು ಹಾಕುತ್ತೇವೆ. ಆ ಸ್ನೇಹವೆಂಬ ಅನುಪಮ ಅನುಭೂತಿಯ ಮಹಲನ್ನು ಪ್ರೀತಿ, ಭರವಸೆ, ವಿಶ್ವಾಸವೆಂಬ ಒಂದೊಂದೇ ಇಟ್ಟಿಗೆಗಳನ್ನು ಎದೆಗೊತ್ತಿಕೊಂಡು ಬದುಕಿನ ಅಂತಿಮ ಅವಕಾಶವೇನೋ ಎಂದುಕೊಂಡು ಅತ್ಯಂತ ಪ್ರೀತಿಯಿಂದ ಕಟ್ಟಿರುತ್ತೇವೆ. ಯಾವುದೋ ದುರ್ಬಲ ಗಳಿಗೆಯಲ್ಲಿ ದುಡುಕಿ ಹೋದರೆ ಹೋಗಲಿ ಎಂದು ಎಡವಿ ಬಿಡುತ್ತೇವೆ. ಸ್ವಪ್ರತಿಷ್ಠೆ, ಅಹಂಕಾರ, ತಿರಸ್ಕಾರ ಮನೋಭಾವ, ಉದಾಸೀನ, ಉಡಾಫೆ ಇವೆಲ್ಲ ಆ ಕ್ಷಣದ ಮಿತ್ ಅಷ್ಟೇ. ಈ ಯಜಮಾನಣ್ಣ ಲೋಕಳ್ಳಿ ಸೋಮನನ್ನು ಕರೆಯಲು ಹೇಳಿದ್ದು ಮಾತ್ರ ಅಯ್ಯಣ್ಣನಿಗೆ ನುಂಗಲಾರದ ತುತ್ತಾಯಿತು. ದಲಿತನಾದ ಸೋಮ ನಾಳೆ ನಾಡಿದ್ದರಲ್ಲಿ ಅಗೆ ಹಾಕಲಿಕ್ಕಿದ್ದುದರಿಂದ ಗದ್ದೆಗೆ ಬೇಲಿಗೆಂದು ಹಾಲುವಾಣ ಗೂಟ ಕಡಿಯಲು ನೊರಜುಗಲ್ಲನ್ನು ಕುಟ್ಟಿ ಬೈನೆ ತಳಿಯ ಪಟ್ಟಿಯ ಮೇಲೆ ತನ್ನ ಬಟ್ಟಗತ್ತಿಯನ್ನು ನಯವಾಗಿ ಮಸೆಯುತ್ತಿದ್ದ. ಪರಂಪರಾಗತವಾಗಿ ಅನುಸರಿಸಿಕೊಂಡು ಬಂದಿದ್ದ ಆ ಅಸಹ್ಯ ಆಚರಣೆಯನ್ನು ಈ ನೆಪದಲ್ಲಾದರೂ ಕಿತ್ತೆಸೆಯಬೇಕೆಂದು ನಿರ್ಧರಿಸಿದ ಅಯ್ಯಣ್ಣ, ಏ ಸೋಮ, ಬಾರ ಇಲ್ಲಿ, ಈ ಕಲ್ಬೆನ ಹೊರಕ್ಕಿಡಾನ ಬಾ ಎಂದ.
ಕಟಾಣಿ ಗಂಡನ ಮುಖವನ್ನೇ ನೋಡುತ್ತಾ ಅದರಲ್ಲಿದ್ದ ದೃಢ ನಿರ್ಧಾರವನ್ನು ಅಚ್ಚರಿಯಿಂದಲೇ ಮೆಚ್ಚಿದಳು. ಸೋಮ ನಿಂತಲ್ಲೇ ಮಾತು ಹೊರಡದೆ ಮೂಕನಾದ. ಜಗಲಿಯ ಬಳಿಗೆ ಬಾರದಂತೆ ಕಟ್ಟಳೆಯಿದ್ದ ಕಾಲದಲ್ಲಿ ದಲಿತನಾದ ತನ್ನನ್ನು ಅಂಗಳ ದಾಟಿ ಜಗಲಿಯೇರಿ ನಡುಮನೆಯಿಂದ ಕಲುಬೆ ಎತ್ಕೊಂಬರಕ್ಕೆ ಕರೀತಿರೋದು ಕನಸೋ ನನಸೋ ಎಂದುಕೊಂಡು ಗಲಿಬಿಲಿಗೊಂಡ. ಆದರೂ ಸಾವರಿಸಿಕೊಂಡು ಆಹ್ವಾನವನ್ನು ಖಚಿತಪಡಿಸಿಕೊಳ್ಳಲು ತಾನು ಮಸೆಯುತ್ತಿದ್ದ ಬಟ್ಗತಿಯ ಉಜ್ಜುವ ವೇಗವನ್ನು ನಿಧಾನಗೊಳಿಸಿ ಸದ್ದನ್ನು ಕಡಿಮೆಗೊಳಿಸಿಕೊಂಡು ಆಹ್ವಾನ ಮತ್ತೊಮ್ಮೆ ಬರುವುದನ್ನೇ ಮೈಯೆಲ್ಲ ಕಿವಿಯಾಗಿ ಚಾತಕ ಪಕ್ಷಿಯಂತೆ ಕಾಯುತ್ತಾ ಕುಕ್ಕರಗಾಲಿನಲ್ಲಿ ಕುಳಿತು ಹಿಮ್ಮಡಿ ಎತ್ತಿ ಎಡಗೈ ಹೆಬ್ಬೆರಳು ಹಾಗೂ ಬಲಗೈಯನ್ನು ಬೈನೆ ತಳಿಯ ಪಟ್ಟಿಯ ಮೇಲೆ ಭಾರ ಬಿಟ್ಟು ಮನದಲ್ಲೇ ಆನಂದ ತುಂದಿಲನಾಗುತ್ತಿದ್ದ. ಕುಂತಲ್ಲೇ ಕುಕ್ಕರನೆ ಕೂತಿದ್ದ ಸೋಮನನ್ನು ಕಂಡು ನಖಶಿಖಾಂತ ಉರಿದಿದ್ದ ಮಂಜಪ್ಪಣ್ಣ, ಅಯ್ಯಣ್ಣ ಕರೆದಿದ್ದ ಕೇಳಿಸ್ಲೇನಲ್ಲ ಎಂದು ಗದರಿದ. ಇನ್ನು ಅಲ್ಲೇ ಇದ್ದರೆ ಪೆಟ್ಟು ಬೀಳೋದು ಪಕ್ಕ ಎಂದುಕೊಂಡ ಸೋಮ ಕತ್ತಿಯನ್ನು ಸೊಂಟದಲ್ಲಿದ್ದ ಒಡ್ಯಾಣಕ್ಕೆ ಸಿಕ್ಕಿಸಿಕೊಂಡು ಲಘು ಬಗೆಯಿಂದ ಓಡಿ ಬಂದು ಅಂಜುತ್ತಾ ಅಳುಕುತ್ತಾ ಜಗಲಿ ಏರಿ ಮುಂಬಾಗಿಲು ದಾಟಿ ಅಯ್ಯಣ್ಣನ ನಡುಮನೆಯೊಳಗೆ ಕಾಲಿಟ್ಟ. ಹಾಗೂ ಹೀಗೂ ಮಾಡಿ ಆ ಐದಾರು ಜನ ಕಲುಬೆಯನ್ನು ಅಡಿ ಹಗ್ಗ ಹಾಕಿಕೊಂಡು ಎತ್ತಿಕೊಂಡು ಬಂದು ಮನೆಯಂಗಳಕ್ಕೆ ತಂದಿರಿಸಿದರು. ದನ ಕಾಯೋ ಸಂತಮ್ಮಣ್ಣ ತನ್ನೊಡನೆ ಯಾವಾಗಲೂ ಚಾಟರ್ ಬಿಲ್ಲೊಂದನ್ನು ಹಿಡಿದು ಓಡಾಡುತ್ತಿದ್ದ. ಪೊದೆಗಳಲ್ಲಿರುವ ಚಿಟ್ಟಕ್ಕಿ, ಪಿಟ್ನಕ್ಕಿ, ಅಳಿಲು, ಗಿಣಿ, ಚೊರಕ್ಕಿ ಮುಂತಾದವನ್ನು ಸಾಧ್ಯವಿದ್ದಾಗಲೆಲ್ಲ ಹೊಡೆದು ಉರುಳಿಸುತ್ತಿದ್ದವನ ಕಣ್ಣಿಗೆ ಅದೊಂದು ದಿನ ಬಾಸಯ್ಯನ ತೋಟದಲ್ಲಿದ್ದ ಸೇಂದಿ ಮಡಕೆ ಬೀಳಬೇಕೆ? ಇಡೀ ಏರಿಯಾಕ್ಕೆ ಬೃಹತ್ ಗಾತ್ರದಲ್ಲಿದ್ದ ಆ ಬೈನೆ ಮರದಲ್ಲಿ ಸೇಂದಿ ಮಡಕೆ ಕಟ್ಟಿದ್ದ ಯಲ್ಲಪ್ಪ ಪೂಜಾರಿ ಬೆಳಿಗ್ಗೆ 15 ಶೀಶೆ, ಸಂಜೆ 15 ಶೀಶೆ ಸೇಂದಿ ಇಳಿಸುತ್ತಿದ್ದ. ತೋಟದ ಮಾಲೀಕ ಬಾಸಯ್ಯನಿಗೆ ಬೆಳಗ್ಗೆ ಸಂಜೆ 5-5 ಶೀಶೆ ಸೇಂದಿ ಕೊಟ್ಟು ಉಳಿದದನ್ನು ಮಾರಲು ಕೊಂಡೊಯ್ಯುತ್ತಿದ್ದುದು ವಾಡಿಕೆ. ಮಧ್ಯಾಹ್ನ 3 ಗಂಟೆಯ ಸಮಯ. ಅತ್ತಿತ್ತ ನೋಡಿದ ಸಂತಮಣ್ಣ ತನ್ನೊಡನೆ ದನ ಕಾಯಲು ಬಂದಿದ್ದ ನಿರ್ವಾಣಿ ಹಾಗೂ ಗೋಪಾಲನಿಗೆ, ಬನ್ರಲ್ಲ ಇವತ್ತು ಸೇಂದಿ ಕುಣಿಯನ ಎಂದು ಬಾಸಯ್ಯನ ತೋಟದ ಬೈನೆ ಮರದ ಬುಡಕ್ಕೆ ಕರೆದೊಯ್ದ. ಮರದ ಎರಡೂ ಪಕ್ಕಕ್ಕೆ, ಅಂದರೆ ತನ್ನ ಎಡಬಲಕ್ಕೆ ಇಬ್ಬರನ್ನೂ ನಿಲ್ಲಿಸಿ, ಮಡಕೆಗೆ ಚಾಟರ್ ಬಿಲ್ನಿಂದ ಕಲ್ಲು ಹೊಡಿತೀನಿ, ಯಾರ ಕಡೆ ತೂತ ಬೀಳುತ್ತೋ ಅವರಿಗೆ ಮೊದಲು ಕುಡಿಯೋ ಚಾನ್ಸು ಆಯ್ತಾ ಎಂದವನೇ ರಪಕ್ಕನೆ ರಬ್ಬರಿನ ಬಿಲ್ಲು ಎಳೆದು ರುಮ್ಮನೆ ಕಲ್ಲು ಬಿಟ್ಟ. ಸುಮಾರು 50-60 ಅಡಿ ಎತ್ತರದಲ್ಲಿ ಕಟ್ಟಿದ್ದ ಮಡಕೆಗೆ ಆ ಕಲ್ಲು ಮಟ್ಟೆಂದು ತಾಗಿ ಅಗತ್ಯಕ್ಕಿಂತ ದೊಡ್ಡದಾಗಿಯೇ ತೂತಾಯಿತು. ಬಿಳಿ ಬಣ್ಣದ ನೀರು ಮಜ್ಜಿಗೆ ಅಂತ ನೀರ ಮಡಕೆಯ ತೂತದಿಂದ ಸೀದಾ ಬುಳ್ಳನೆ ನೆಗೆಯಲಾರಂಭಿಸಿತು. ನಿರ್ವಾಣಿ ನಿಂತಿದ್ದ ದಿಕ್ಕಿಗೆ ಬೈನೆಕಲ್ಲು ನೆಗೆದಿದ್ದರಿಂದ ನಿರ್ವಾಣಿ ನಿಂತಲ್ಲಿಂದ ಕದಲಿ ಗುರಿಯಿಟ್ಟು ಬಾಯಿ ಒಡ್ಡಿ ಗುಟುಕರಿಸಲು ತಡವರಿಸಿದ. ಸೇಂದಿ ಬಾಯಿಗಿಂತ ಮೂಗಿನೊಳಗೆ ಸುರಿದಿದ್ದರಿಂದ ಸೇಂದಿ ನೆತ್ತಿಗೇರಿ ನಿರ್ವಾಣಿ ಪೆಕರು ಪೆಕರಾಗಿ ಕೆಮ್ಮತೊಡಗಿದ. ಇನ್ನು ತಡ ಮಾಡಿದರೆ ಮಡಿಕೆಯ ಸೇಂದಿ ನೆಲ ಸೇರಿ ವೇಸ್ಟ್ ಆಗುತ್ತೆ ಎಂದರಿತು ನಿರ್ವಾಣಿಯನ್ನು ಬದಿಗೆ ಸರಿಸಿದ ಸಂತಮಣ್ಣ ತಾನೇ ಬಾಯೊಡ್ಡಿದ.
ತಮಾಷೆಗೆ ಕುಡಿಯೋಣ ಎಂದು ಕಲ್ಲು ಹೊಡೆದರೆ ಈ ರೀತಿ ಕುಡಿಯಲು ಅಸಾಧ್ಯವಾಗುವಂತೆ ಬಡ್ಚಿ ಕೆಡಗುವುದೆಂಬ ಕಲ್ಪನೆಯಿಲ್ಲದವ ಮೂರ್ನಾಲ್ಕು ಗುಟುಕು ಕುಡಿಯಲು ಸಹ ಸಾಧ್ಯವಾಗದೆ ಹಾಕಿದ್ದ ಶರ್ಟು, ಅದರಡಿಯ ಚಡ್ಡಿ ಎಲ್ಲ ಸೇಂದಿಯಿಂದ ತೊಪ್ಪೆಯಾದವು. ತನಗೆ ಕುಡಿಯಲಾಗದೆ ಹಾಗೆ ಬಾಯಿ ಒಡ್ಡಿಕೊಂಡೇ ತನ್ನ ಬದಲಿಗೆ ಬಾಯೊಡ್ಡಿ ಕುಡಿಯಲು ಕೈ ಸನ್ನೆಯಲ್ಲಿ ಗೋಪಾಲನನ್ನು ಕರೆಯಲಾರಂಭಿಸಿದ. ಅಕ್ಕಪಕ್ಕ ನೋಡದೆ ಆಕಾಶದ ಅಂತರಾಳದಿಂದ ಬುಳ್ಳನೆ ಚಿಮ್ಮಿ ನೆಗೆಯುತ್ತಿದ್ದ ಕಳ್ಳಿನ ಧಾರೆಗೆ ದೃಷ್ಟಿ ನೆಟ್ಟು ಬಾಯೊಡ್ಡಿ ನಿಂತಿದ್ದ ಸಂತಮ್ಮಣ್ಣನಿಗೆ ಇತ್ತ ಭುವಿಯ ಮೇಲೆ ಏನಾಗುತ್ತಿದೆ ಎಂದು ನೋಡಲಾಗುತ್ತಿರಲಿಲ್ಲ. ಇದ್ದಕ್ಕಿದ್ದಂತೆ ಲತ್ತೆಂದು ಬಾರಿಸಿದಂತಾಗಿ ಮುಂದಕ್ಕೆ ಮುಗ್ಗರಿಸಿ ಬಿದ್ದ. ಆಗ ಸಂತಮ್ಮಣ್ಣನಿಗೆ ನಿರ್ವಾಣಿಯ ನಿರಂತರ ಸೇಂದಿ ಕೆಮ್ಮು ಮತ್ತು ಗೋಪಾಲನ ಓಡು ಓಡು ಎಂಬ ಕೂಗು ಕೇಳಿಸಿತು. ಮುಗ್ಗರಿಸಿ ಬಿದ್ದವನ ತಲೆಯೆಲ್ಲ ಸೇಂದಿ ಸ್ನಾನವಾಗಿತ್ತು. ಬಾರಿಸಿದವರಾರು ಎಂದು ತಿರುಗಿ ನೋಡಿದರೆ ಯಲ್ಲಪ್ಪ ಪೂಜಾರಿ. ಸೇಂದಿ ಇಳಿಸಿ ಕೊಂಡೊಯ್ಯಲು ತಂದಿದ್ದ ಹಾಲು ಸೋರೆಕಾಯಿಯ ಬುರುಡೆಯನ್ನು ಸೇಂದಿ ಬೀಳುತ್ತಿದ್ದ ಸ್ಥಾನಕ್ಕೆ ಕಳ್ಳು ಸಂಗ್ರಹಿಸಲು ಇಟ್ಟವನೇ ಸಂತಮ್ಮಣ್ಣನ ಕುತ್ತಿಗೆಯ ಕಾಲರನ್ನು ತನ್ನ ಮುಷ್ಟಿಯಲ್ಲಿ ಮುದುರಿ ಹಿಡಿದು ಅವನ ಎರಡೂ ಕೈಗಳನ್ನು ಅಲ್ಲೇ ಬಿದ್ದಿದ್ದ ಬೈನೆ ಚಾರಿಗಳಿಂದ ಕಟ್ಟಲು ಪ್ರಯತ್ನಿಸಿದ. ದೈಹಿಕವಾಗಿ ಬಲವಾಗಿದ್ದ ಸಂತಮ್ಮಣ್ಣ ಯಲ್ಲಪ್ಪನನ್ನು ದೂಡಿ ಬೀಳಿಸಿ ಗೋಪಾಲ ಓಡಿ ಹೋದ ಗಂಡಿಯತ್ತ ಹಾರಿ ನೆಗೆದು ಸಿಕ್ಕರೆ ಕೆಟ್ಟೆ ಎಂದೆಣಿಸಿ ಓಡಿಬಿಟ್ಟ. ಇತ್ತ ಮೂಗಿನಿಂದಲೇ ಸೇಂದಿ ಕುಡಿದು ನೆತ್ತಿಗೇರಿಸಿಕೊಂಡಿದ್ದ ನಿರ್ವಾಣಿ ಕೆಮ್ಮಿ ಕೆಮ್ಮಿ ಸಾಯುವಂತಾಗಿದ್ದ. ಅವನನ್ನೇ ಹಿಡಿದುಕೊಂಡ ಯಲ್ಲಪ್ಪ ಬೆನ್ನಿನ ಮೇಲೆ 4 ತಪರಾಕಿ ಬಿಟ್ಟ. ನಿರ್ವಾಣಿ ಸೇಂದಿ ನೆತ್ತಿಗೇರಿ ಹೋಗೆಂದು ಬಿಟ್ಟರೂ ಓಡಿ ಹೋಗದ ಸ್ಥಿತಿಗೆ ತಲುಪಿದ್ದ. ಅವನನ್ನು ಕೈಬಿಟ್ಟ ಯಲ್ಲಪ್ಪ ಮರದ ಮೇಲಿನ ತೂತು ಮಡಿಕೆ ಖಾಲಿ ಆಗುವವರೆಗೂ ಸೋರೆ ಬುರುಡೆಯನ್ನು ಕೈಯಲ್ಲೇ ಹಿಡಿದು ಸೇಂದಿಧಾರೆ ಕೊಂಚವೂ ವ್ಯರ್ಥವಾಗದಂತೆ ಸಂಗ್ರಹಿಸಿದ. ರಸ್ತೆಯಿಂದ 1-1.5 ಫರ್ಲಾಂಗ್ ದೂರದಲ್ಲಿದ್ದ ಬೈನೆ ಮರದ ಬಳಿಯಿಂದ ನಿರ್ವಾಣಿಯನ್ನು ರೆಟ್ಟೆ ಹಿಡಿದು ನಡೆಸಿಕೊಂಡು ಬಂದ ಯಲ್ಲಪ್ಪ ರಸ್ತೆ ಬದಿಯ ಮೋರಿಯ ಮೇಲೆ ಕೂರಿಸಿ ಊರ ಕಡೆಯಿಂದ ಯಾರಾದರೂ ಬರುವರೋ ಎಂದು ಕಾಯತೊಡಗಿದ. ಅಷ್ಟರಲ್ಲಿ ನಿರ್ವಾಣಿ ಮನೆಯ ಬಳಿಯೇ ವಾಸವಿದ್ದ ಜಾನಿ ಎತ್ತಲ್ಲೋ ಹೋಗಿದ್ದವ ಅದೇ ದಾರಿಯಲ್ಲಿ ಸೈಕಲ್ ಹೊಡೆದುಕೊಂಡು ಬಂದ. ಆದದ್ದೆಲ್ಲವನ್ನು ಜಾನಿಗೆ ವಿವರಿಸಿದ ಯಲ್ಲಪ್ಪ ನಿರ್ವಾಣಿಯನ್ನು ಅವನ ಮನೆಗೆ ತಲುಪಿಸಲು ಕೇಳಿಕೊಂಡ. ಆಗಲೂ ನೆಟ್ಟಗೆ ನಿಲ್ಲಲೂ ಆಗದಂತೆ ದಮ್ಮು ಹಿಡಿದವರಂತೆ ಕೆಮ್ಮುತ್ತಲೇ ಇದ್ದ ನಿರ್ವಾಣಿಯನ್ನು ಜಾನಿಯ ಸುಪರ್ದಿಗೆ ಒಪ್ಪಿಸಿದ ಯಲ್ಲಪ್ಪ ಬಾಸಯ್ಯನ ಮನೆಗೆ ಸೇಂದಿ ನೀಡಲು ಹೋದ. ದಿನವೂ ಸಂಜೆ 5ರ ನಂತರವೇ ಸೇಂದಿ ಇಳಿಸಲು ಬರುತ್ತಿದ್ದ ಯಲ್ಲಪ್ಪ ಆ ದಿನ ಬಾಸಯ್ಯನ ಮನೆಯಲ್ಲಿ ಮಾರ್ನಮಿ ಹಬ್ಬವಿದ್ದುದರಿಂದ ಅವತ್ತು ಸಿಗುವ ಎಲ್ಲ ಸೇಂದಿ ಕೊಂಚ ಬೇಗನೆ ಬೇಕೆಂದು ಕೇಳಿದ್ದರಿಂದ 4 ಗಂಟೆಗೆ ಮರದ ಬಳಿಗೆ ಹೋದವನು ಈ ಕಳ್ಳು ಕಳ್ಳರನ್ನು ರೆಡ್ ಹ್ಯಾಂಡ್ ಆಗಿ ಹಿಡಿದಿದ್ದ. ನಡೆದ ಘಟನೆಯ ವಿವರಗಳನ್ನು ಹೇಳಿ ಸೇಂದಿ ಬುರುಡೆಯನ್ನು ಬಾಸಯ್ಯನಿಗೆ ಒಪ್ಪಿಸಿದ ಯಲ್ಲಪ್ಪ ಪೂಜಾರಿ ಲೋಕಳ್ಳಿ ಕುಂಬಾರ ಶೆಟ್ಟರ ಮನೆಗೆ ಹೋಗಿ ಹೊಸ ಮಡಕೆಯೊಂದನ್ನು ತಂದು ಮರಕ್ಕೆ ಕಟ್ಟಬೇಕೆಂದು ಹೇಳಿ ಬಿರಬಿರನೆ ನಡೆದ. ಇವತ್ತು ರಾತ್ರಿಗೆ ಹಬ್ಬ, ನೆಂಟರೆಲ್ಲ ಈಗಾಗಲೇ ಬರಲು ಶುರು ಮಾಡಿದ್ದಾರೆ, ನೀನು ಬೇರೆ ಮಡಕೆ ತಂದು ಕಟ್ಟು, ನಾಳೆ ಬೆಳಿಗ್ಗೆ ದೇವಸ್ಥಾನದ ಬಳಿ ಪಂಚಾಯಿತಿ ಸೇರಿಸಲು ಕುಳುವಾಡಿ ಬೆಳ್ಳಿಗೆ ಹೇಳು ಎಂದ ಬಾಸಯ್ಯ ಹಬ್ಬದ ಸಿದ್ಧತೆಯತ್ತ ಗಮನ ಹರಿಸಿದ.
ಇದುವರೆಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪುರಸ್ಕಾರ ಪಡೆದಿರುವ ಧನಂಜಯ ಜೀವಾಳ ಅವರ ಗ್ರಾಮಾಯಣ ಪುಸ್ತಕದ ಆಯ್ದ ಭಾಗಗಳ ಕಥಾರೂಪ ಭಾವಯಾನ ಮೂಡಿಬಂತು.
ಮಲೆನಾಡಿನ ಚಿತ್ರಣಗಳನ್ನು ಮನಮುಟ್ಟುವಂತೆ ಕಥೆ ಕಟ್ಟಿ ನಿರೂಪಿಸಿದವರು ಧನಂಜಯ ಜೀವಾಳ.
ಕಾರ್ಯಕ್ರಮದ ನಿರ್ಮಾಣ ವಿಜಯ್ ಅಂಗಡಿ, ಸಂಕಲನಕ್ಕೆ ಸಹಕಾರ ನಾಜಿಮಾ ಬಾನು.